ನಮಗೆ ಇದಾಗ್ತಾರೆ ಫ್ರೆಂಡ್ಸ್ ಈಗ ನಿಮ್ಮ ಬ್ಯುಸಿ ಶೆಡ್ಯೂಲ್ ಜೊತೆಗೆ ಸಂಡೆ ಅದೇ ಬೇರೆ ಬೇರೆ ಕೆಲಸದಲ್ಲಿ ಇರ್ಬೇಕಲ್ವಾ ಅಂತ ಮಾತು ಹೇಳ್ತೀರಾ ಅದ್ರ ನಡುವೆನೂ ಕೂಡ ಒಂದು ಸಾಲ ನಮಗೆ ನಮ್ಗೆ ಕ್ಯಾಮ್ರಾ ನೋಡ್ಬೇಕಾ ಓಕೆ ನಾ ಅವ್ನ್ ಕೇಳಿದ ಅವ್ರು ಹೇಳ್ತೀನಿ ಓಕೆ ಒಂದು ಒಳ್ಳೆ ಸಿನಿಮಾ ನೋಡೋಂಗಾಯ್ತು ನನಗೆ ಅಂದರೆ ಬಿಸಿ ಸಿನಿಮಾ ತಮಗೆ ಸ್ವಲ್ಪ ಒಡಿ ಬಡಿ ಕಡಿ ಅನ್ನೋ ಇದರಲ್ಲಿ ಒಳ್ಳೆ ಲವ್ ಸ್ಟೋರಿ ಮಾಡಿದ್ದಾರೆ ಸುನಿಯವರು ಕರೆ ಮೊದಲಿಂದನೂ ನಾನು ಬೇಸಿಕಲಿ ಸುನಿ ಫ್ಯಾನ್ ಯಾಕಂದರೆ ಸಿಂಪಲ್ ಆಗಿ ಒಂದು ಕಥೆನ ಯಾವ ಮಟ್ಟಕ್ಕೆ ಅದನ್ನ ಪ್ರೆಸೆಂಟ್ ಮಾಡಬೇಕು ಆಡಿಯನ್ಸ್ಗೆ ಚೆನ್ನಾಗಿ ಸುನಿಯವರು ಅದೇ ಆಮೇಲೆ ಅದೊಂದು ಒಂದು ಪ್ಲ್ಯಾನ್ ಇರ್ತದೆ ಬೇಸಿಕಲ್ ನಾನು ನಾನು ತಾನು ಅಲ್ಲ ಸಿಂಪಲ್ ಸುನಿ ಅಂದಕ್ಷಣ ಸಿಂಪಲ್ ಆಗಿ ಅದೆಷ್ಟು ಚೆನ್ನಾಗೆ ಸಿನಿಮಾ ಮಾಡಿದ್ದಾರೆ ಅದ್ರ ನಿಮಗೆ ಖುಷಿ ಆಯ್ತು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನನ್ನ ಸಿನಿಮಾ ಎಕ್ಸ್ಕ್ಯೂಸ್ ಏನಿದೆ ಇದಿತ್ತು ಸೊ ಅದು ನಂಗೆ ವಿ ಇದಾದಂಗೆ ಆಯ್ತು ನಂಗೆ ಸಿನಿಮಾ ನೋಡಿ ಅಂದ್ರೆ ನನ್ಗೆ ಏಜ್ ಆಯ್ತು ಅಂತ ಹೇಳ್ತೀನಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದು ಮ್ಯೂಸಿಕ್ ಅಂತೂ ತಗೊತ್ತು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಸಾಹಿತ್ಯ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ನೈಟ್ ರೀ ಆ್ಯಂಡ್ ವಿನೋ ಬಗ್ಗೆ ಹೇಳ್ಬೇಕಂದ್ರೆ ನಾನು ಜಾಸ್ತಿ ಸಿನಿಮಾ ಯಾವುದು ನೋಡಿರಲಿಲ್ಲ ವಿನಯ್ ಅವ್ರದ್ದು ಇದೇ ಫಸ್ಟು ಈ ಥರ ಒಂದು ಸಿನಿಮಾ ಆಮೇಲೆ ಈ ಥರ ಆ್ಯಕ್ಟ್ ಮಾಡ್ತಿರೋದು ಒಂದು ಸುನಿ ಅವರು ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಚೆನ್ನಾಗಿ ಕಾಣ್ತಾರೆ ದಾಡಿಗಳಿಗೆ ಬಿಟ್ಕೊಂಡು ಒಳ್ಳೆ ಇರ್ತಾರೆ ಸಚ್ಚಲಾಗಿ ಆ್ಯಕ್ಟ್ ಮಾಡಿದ್ದಾರೆ ರಿಯಲಿ ನೋಡ್ತಾರೆ ನೋಡ್ತಾ ಇರಬೇಕು ಅನಿಸುತ್ತೆ ವಿನಯ್ ರತ್ಮನ್ ಅವ್ರನ್ನ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಕೆಲವು ಸಂದರ್ಭದಲ್ಲಿ ಕೆಲವರು ವಾಕ್ ಮಾಡ್ಬೇಕಾರೆ ಕೆಲವು ಡೈಲಾಗ್ ಹೇಳ್ಬೇಕು ಅಪ್ಪ ಅವ್ರ ಜ್ಞಾಪಕ ಬರ್ತಾರೆ ಅವ್ರು ವಾಕ್ ಮಾಡ್ಬೇಕಾದ್ರೆ ಕೆಲವು ಬ್ಯಾಕ್ ಸೈಡಲ್ಲಿ ಸುನಿಯವ್ರು ಬ್ಯಾಕ್ ಸೈಡ್ ಇದ್ದಾಗ ಅಪ್ಪ ಅವರು ಹಂಗೆ ನಡೀತಾರೆ ಸೊ ಆ ಥರ ಜ್ಞಾಪಕ ಬಂದು ಅಪ್ಪ ಅವರು ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿನಯವರು ಅಂಡ್ ಒಡ್ತಾರೆ ಸಿನಿಮಾ ಇಸ್ ಬ್ಯೂಟಿಫುಲ್ ಆ್ಯಂಡ್ ಫ್ಯಾಮಿಲಿ ನೋಡುವಂಥ ಸಿನಿಮಾ ಯಾಕೆ ಲವರ್ಸ್ಗಳು ಬಿಡಿ ಲವರ್ಸ್ಗಳಿಗೆ ಸುನಿಯವ್ರು ಚೆನ್ನಾಗಿ ಎಲ್ಲ ಸಿನಿಮಾಗಳು ಮಾಡ್ತಾರೆ ಫ್ಯಾಮಿಲಿ ಮಕ್ಕಳ ತುಂಬ ಸಿನಿಮಾ ನೋಡಬಹುದು ಅಂತ ಒಂದು ಸಿನಿಮಾ ನೋಡಿದ್ದಾರೆ ಥ್ಯಾಂಕ್ಸ್ ಮಚ್ ಒಳ್ಳೆ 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 ಸಿನಿಮಾ ಯು ಸೋ ಮಚ್ ಸೋರ್ ನೋಡ್ಲಿಕ್ಕ ಕಾರಣ ಏನಂದ್ರೆ ಈ ಮೂವಿ ಕಥೆ ನಾನು ಸ್ಕ್ರೀಟ್ ಬಂದಾಗ ಕೆಲವೊಂದು ಪಾಯಿಂಟ್ ಆಫ್ ಟೆಕ್ ಆದಾಗ ಇನ್ಸ್ಪೈರ್ ಆಗಿ ಅವತ್ತಿನ ಟೈಮ್ ಅಲ್ಲಿ ಆ ಸಿನಿಮಾಗಳನ್ನ ಮತ್ತೆ ಜನರಿಗೆ ಮತ್ತೆ ಒಳ್ಳೆ ಅಭಿಪ್ರಾಯ ಬಂದ್ರು ಕೂಡ ಗೆಲ್ಲಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಎಂತ ಚಾಲೆಂಜ್ ಇತ್ತು ಸರ್ ಈಗಿನ ಸಂದರ್ಭಕ್ಕೆ ಹೆಂಗಿ ಚಾಲೆಂಜ್ ಇರುತ್ತೆ ಅಲ್ಲ ಅವಾಗ ನಮ್ ಬೇರೋದು 我个。Oh ನೀವುಗಳಾರು ಇರಲಿಲ್ಲ ನಮ್ಗೆ ಸಪೋರ್ಟ್ಗೆ ಯಾಕಂದ್ರೆ ತಲುಪ್ಸೋರು ನೀವು ತಲುಪಿಸ್ಬೇಕಾಗಿತ್ತಲ್ಲ ಪ್ರತಿಯೊಬ್ಬ ವೀಕ್ಷಕರು ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ತಲುಪ್ಸೋರು ನೀವುಗಳಿದ್ರಿ ಸೊ ಅವಾಗ ಯಾರು ಇರಲಿಲ್ಲ ಇದ್ರೆ ಕೆಲವೇ ಕೆಲವು ಇದು ಅಂದ್ರೆ ಈ ಥರ ಮೀಡಿಯಾ ವೈಭೀಕರಣ ಇರಲಿಲ್ಲ ನಮಗೆ ನಮ್ಗೆ ಆ ಥರ ಸೊ ಅವೆಲ್ಲ ಪೇಪರ್ ನಿಮಗೆ ಗೊತ್ತೇ ಇದೆ ಎಲ್ಲ ನಾಲ್ಕು ಸ್ನೇಹಿತರು ಒಳ್ಳೆ ಇದು ಬೆನ್ ತಟ್ಟು ಸ್ನೇಹಿತರುಗಳಿದ್ರು ಎಲ್ಲ ಪತ್ರಕರ್ತರು ನಮಗೆ ಸೊ ಅಷ್ಟು ಬಿಟ್ಟರೆ ಸ್ಟ್ರಗಲ್ ಏನಿಲ್ಲ ಎಲ್ಲ ಸಿನಿಮಾ ರಿಲೀಸ್ ಆದಾಗ ಚೆನ್ನಾಗಿತ್ತು ಅಂತಕ್ಷಣ ಆಟೋಮೆಟಿಕಾಗಿ ಜನ ಬಂದು ಥಿಯೇಟರ್ ಸಿನಿಮಾ ನೋಡೋರು ನಾವೇನು ಭಜನೆ ಮಾಡೋ ಅವಶ್ಯಕತೆ ಇರಲಿಲ್ಲ ಸೊ ಇವಾಗ ಏನಾಗಿದೆ ಅಟ್ಲೀಸ್ಟ್ ನಾವು ಹೇಳ್ತೀವಿ ನಿಮ್ಮ ಮುಖಾಂತರ ಒಳ್ಳೆ ಸಿನಿಮಾ ಒಳ್ಳೆ ಒಳ್ಳೆ ಚಿತ್ರ ಮಾಡಿದಾರೆ ದಯವಿಟ್ಟು ಬಂದೆಲ್ಲ ನೋಡಿ ಪ್ಲೀಸ್ ಹರಿಸಿ ಆರಿಸಿ ಅಂತ ಕೇಳ್ತೀವಿ ಸೊ ಅಷ್ಟೊಂದು ಪರ್ಟಿಕ್ಯುಲರ್ ಆಗಿದೆ ಹೇಳಿದೆ ಚಿನ್ನಾಯಿ ಅವರ ನಾನು ನನ್ನ ಮೊದಲ ಹೇಳ್ಬೇಕಂದ್ರೆ ವಿನಯ್ ನಾನು ತುಂಬ ಕ್ಲೋಸ್ ಫ್ರೆಂಡ್ ಬೇಸಿಕಲಿ ಯಾಕಂದ್ರೆ ನಾನು ಅವರಿಗೆ ಸಿನಿಮಾ ಮಾಡಬೇಕಾಗಿತ್ತು ಸೊ ಕೆಲವು ಕಾರಣಾಂತರ ಏನೋ ಗೊತ್ತಿಲ್ಲ ನನಗೆ ಇದೇನದು ಆಗಲಿಲ್ಲ ಸೊ ಆ ಟೈಮಲ್ಲಿ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಫ್ಯೂಚಲ್ಲಿ ಖಂಡಿತವಾಗ್ಲೂ ವಿನಯವ್ರಿಗೆ ಜೊತೆ ಕೆಲಸ ಮಾಡ್ತೀನಿ ಹಂಡ್ರೆಡ್ ಮಾಡ್ತೀನಿ ಈ ಜನ್ ನಾನು ಸುನಿ ಅವರು ಅದೇ ಮಾತಾಡ್ತಿದ್ವಿ ಇಂಟ್ರೋ ಅಲ್ಲಿ ಅವ್ರೆಷ್ಟು ಹಂಬಲ್ ಆಗಿ ನಾವು ಮನೆಗೆ ಹೋದ್ರೆ ಎಷ್ಟು ಪ್ರೀತಿಯಿಂದ ಎಷ್ಟು ಹಂಬಲ್ ಆಗಿ ಅಪ್ಪ ಅವರು ಎಲ್ಲ ಮಾತಾಡ್ಸೋ ಆ ಆ ತರ ಮಾತಾಡ್ಸ್ತಾರೆ ಅವರು ತುಂಬ ಹಂಬಲ್ ಹುಡ್ಗ ಆಮೇಲೆ ತುಂಬಾ ಡೌನ್ ಕೊಡ್ತು ಹುಡ್ಗ ಆ ದೊಡ್ಡ ಮನೆಯಲ್ಲಿ ಮೊಮ್ಮಗ ಅಂತ ಅನ್ಸೋದೇ ಇಲ್ಲ ಅಷ್ಟು ಸಿಂಪಲ್ ಹುಡ್ಗ ಅದು ಸಿಂಪಲ್ ಸಿನಿಮರ್ಸರ್ಕೊಂಡು ಒಳ್ಳೆ ಸಿನಿಮಾ ಕೈ ಹಾಕಿ ಒಳ್ಳೆ ಸಿನಿಮಾ ಹಿಟ್ ಮಾಡಿದಾರೆ ಸೊ ನೆಕ್ಸ್ಟ್ ಟೈಮ್ ನನಗೂ ಏನಾದರೂ ಖಂಡಿತವಾಗ್ಲು ಒಂದು ಒಳ್ಳೆ ಥಾಟ್ ಬಂದ್ರೆ ಅವ್ರ ಅವ್ರ ಕೆಲಸ ಮಾಡೋ ಅದು ಸಿಗ್ಲಿ ಅಂತ ಹೇಳಿ ಸರ್ ಅಂದ್ರೆ ಈಗ ಅವಾಗ ನೀವು ಅನ್ಕೊಂಡಿದ್ರಿ ಸರ್ ಇದೇ ಅವ್ರಿಗೆ ಆಕ್ಷನ್ ಕಟ್ಟಿರ್ಬೇಕು ಈಗ ಸಿನಿಮಾ ನೋಡಿದ್ರೆ ಹಿಂಗ್ ಚೇಂಜ್ ಮಾಡ್ಬೇಕಂತ ಇಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡ್ಯಾರ ಇವಾಗ ಅಂತಂದ್ರೆ ಅವ್ರು ಸ್ವಲ್ಪ ನಾನು ಆಕ್ಷನ್ ಓರಿಯೆಂಟೆಡ್ ಹೋಗಿದ್ದೆ ಇವಾಗ ನೋಡಿದ್ರೆ ಒಳ್ಳೆ ಲವರ್ ಬಾಯ್ ತೋರಿಸಿದೆ ಸುನಿ ಅವರು ತುಂಬಾ ಒಂದು ಅಂದ್ರೆ ಅಕ್ಕಪಕ್ಕದ ಮನೆ ಹುಡುಗ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಯಾರೋ ಒಂದು ನಾಲ್ಕೈದು ಜನ ಹುಡುಗರು ಈ ತರ ಅಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ ಅನಿಸುತ್ತೆ ಈ ಸಿನಿಮಾ ನೋಡಿದಾಗ ಡೈಲಿ ರುಟೀನ್ ಲೈಫಲ್ಲಿ ಈ ತರ ಕ್ಯಾರೆಕ್ಟರ್ಗಳು ಸುಮಾರು ಇವೆ ನಾವು ಅಬ್ಸರ್ವ್ ಮಾಡ್ತಾರೆ ನನ್ನ ಸುತ್ತಮುತ್ತ ನನ್ನ ನನ್ನ ಟೀಮ್ ಇದೆ ಒಂದು ಹತ್ತಿರ ಮೂವತ್ತ್ ಮೂವತ್ತು ಜನ ಟೀಮ್ ಇದೆ ಆ ಹುಡುಗರದೇ ಒಂದೊಂದು ಚರಿತ್ರೆ ಕೇಳಿದ್ರೆ ಈ ತರ ದಿನನಿತ್ಯ ನಡೀತಾನೆ ಇರ್ತವೆ ನಾನೇ ರೇಗಿಸ್ತಾ ಇರ್ತೀನಿ ನಮ್ಮ ಹುಡುಗರ್ನೆಲ್ಲ ಸೊ ಆ ಒಂದು ರಿಯಲಿಸ್ಟಿಕ್ ಸಿನಿಮಾ ಮಾಡಿದಾರೆ ಆ್ಯಂಡ್ ತುಂಬ ಎಲ್ಲೋ ನಾರ್ಮಲ್ ವ್ಯಕ್ತಿ ಒಬ್ಬ ಒಬ್ಬ ಬಿಸ್ನೆಸ್ಮ್ಯಾನ್ ಆಗಲಿ ಒಂದು ಹುಡುಗ ಆಗಲಿ ಒಂದು ಕಾಲೇಜು ಮಾಯಾಗಲಿ ಈ ಥರ ಈ ಥರ ನಾರ್ಮಲ್ ತುಂಬ ಇಷ್ಟ ಆಗ್ತಾನೆ ದಾಡಿ ಬಿಟ್ಕೊಂಡು ಸ್ಟೈಲು ಮತ್ತೆ ಸಟ್ಲಾಗಿ ಆ್ಯಕ್ಟ್ ಮಾಡ್ಯಾರ ಎಲ್ಲೋ ಒಂದ್ ಕಡೆ ತುಂಬಾ ವೈಫಣ ಮಾಡ್ಸಿಲ್ಲ ಸುಮ್ಮನಿಯವರು ತುಂಬಾ ಇಷ್ಟ ಆಗ್ತಾರೆ ಏನ್ ನಡೀತಾ ಇದೆ ಹೇಳ್ತೀನಿ ನಮ್ಮ ನಮ್ಮ ಸರಿ ಸಿನಿಮಾ ಖಂಡಿತವಾಗ್ಲು ನಂದು ಇದ್ದೇವ್ರು ಹೇಳ್ತೀನಿ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಬೈ ಬೈಗಿರಿ ಸಂಗೀತಕ್ಕೂ ಮತ್ತೆ ನಿಮ್ಮ ಸಿನಿಮಾಗಳಿಗೂ ತುಂಬಾ ಕನೆಕ್ಟಿವಿಟಿ ಇರುತ್ತೆ ಈ ರೀತಿ ಎಲೆ ಇಟ್ಕೊಂಡು ಹೌದು ಮ್ಯೂಸಿಕ್ ಮ್ಯೂಸಿಕ್ ಅದೇ ಅದೇ ನಾನು ಹೇಳೋದು ನಾನು ಏನಕ್ಕೆ ಅಷ್ಟು ಇಷ್ಟಪಟ್ಟು ಬಂದು ಅಂದ್ರೆ ತುಂಬಾ ಇದಾಗಿ ಓಡ್ಬಂದು ಸಂಡೆ ಸಿನಿಮಾ ನೋಡೋದಂದ್ರೆ ಬಿಕಾಸ್ ಆಫ್ ಮ್ಯೂಸಿಕ್ ಆಮೇಲೆ ಆಲ್ಮೋಸ್ಟ್ ಸುಮಿ ಸಿನಿಮಾದಲ್ಲಿ ಯಾವ್ಯಾವ ತಗೊಂಡ್ರು ಸಾಂಗ್ಸ್ಗಳು ಚೆನ್ನಾಗಿ ಕತೆ ಹೇಳ್ಕೊಂಡು ಹೋಗಿರ್ತಾರೆ ನಮ್ಮ ಥರ ಎಲ್ಲ ಕಟ್ ಮಾಡಿದ್ರೆ ಸಾಂಗು ಆ ಅಂತ ಕೆಲಸ ತಿಳಿಸಲ್ಲ ತುಂಬಾ ಚೆನ್ನಾಗಿ ಮಾಡಿ ಆಮೇಲೆ ವೀರ್ ಸಮರ್ಥ ನನಗೆ ಹಳೆ ಫ್ರೆಂಡು ನಾನು ಸುಮಾರಲ್ಲೇ ಒಂದು ಟೆನ್ ಟ್ವೆಲ್ ಇಯರ್ಸ್ ಫ್ರೆಂಡ್ ವೀಕ್ಷೆ ಮಾಡ್ತಿದ್ದು ನಾನು ಅವ್ರಿಗೆ ಕೆಲಸ ಮಾಡಬೇಕಾಗಿತ್ತು ಸೊ